ಹೌದಿಲ್ಲ? ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ. ಅದಕ್ಕೆ ನಾ ಇದು ಮಾಡಿದ್ರೆ ನೀವೇ ತುಂಬ್ಕೊಂಡ್ಬಿಡುದು ಅದನ್ನ. ಬಹಳ ಮಂದಿ ಬಾಯಾಗ ಹೇಳ್ತಿರ್ತಾರೆ, ಇರಂಗಿಲ್ಲ ಒಳಗೆ ಹಾಕೋದಾಗ. ಅದಕ್ಕಾಗಿ ಅಂತ ನಮ್ಮ ಶ್ರೀಕಾಂತ್ ಬಿಲ್ಕೇರಿ ಅವರಿಗೂ ಕೂಡ ಆಮೇಲೆ ವಿಶೇಷ ನಾ ಹೇಳ್ಕೋತೆ ಬಂದೇನಿ. ಅಪ್ಪ ನಾವೆಲ್ಲ ಅದೇ ಅಪ್ಪ, ನೀವು ಇರ್ಲಿಕ್ಕಂದ್ರೆ ಯಾರಿಗೆ ಹೇಳುವುದು? ನಾವೆಲ್ಲ ಅದೇ ರೀತಿ ಹೇಳೋರು, ಮತ್ತ್ ನೀವೇ ಇರ್ಲಿಕ್ಕಂದ್ರೆ ಯಾರಿಗೆ ಹೇಳೋದು? ಬಂದು ಕುತ್ಕೊಂಡು ತಾಸು 2 ತಾಸು ಸಮಯ ಕೊಟ್ಟು ಹಂಗಾರೆ ಆಗ್ಲಿ, ಹಂಗಾರೆ ಆಗ್ಲಿ. ಯಾ ನಿದ್ದೆಗಣ್ಣಾಗ ಎದ್ದು ಯಾಕೆ ಬರಲಾಕ, ಮೋತಿ ತಕೊಳಾರ್ದ್ರ ಯಾಕೆ ಬರಲಾಕ, ಇವತ್ತು ಹಚ್ಕೊಳ್ಳಾರ್ದ್ರ ಯಾಕೆ ಬರಲಾಕ? ಹಿಂಗದ ನಿಮ್ಗೆ ಹೇಳ್ತೀನಿ. ಆಮೇಲೆ ಹೇಳ್ತೀನಿ ಅದ್ರ ಬಗ್ಗೆ, ವಿಭೂತಿ ಬಗ್ಗೆ, ಮುಖ ತೊಳ್ಕೊಳ್ಳೋದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಮೊದಲ ನೀವೆಲ್ಲ ಬಂದು ಕೂತಿರೆಲ್ಲ ಕೇಳ್ಬೇಕಂತ ಸಮಸ್ತ ಶರಣ ತಂದೆ ತಾಯಿಗಳೇ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣು. ಇನ್ನ ಒಟ್ಟ ಕಟ್ಟಿ ಮ್ಯಾಗ ನಮ್ಮ ಅಪ್ಪಗಳು ನೆಟ್ವರ್ಕ್ ಈ ಕಡೆ ಜಗಳ ಅವೆಲ್ಲ ಬರುವುದು. ಅವರು ಶಿವಕಾಡೆ ನೆಟ್ವರ್ಕ್ ಹೊರಗೆ ಇಟ್ಕೊಂಡು ಬಂದಿರ್ತಾರೆ, ಯಾಕೆ ಏನೋ ಗೊತ್ತಾಗಲ್ದು. ಇರಲಿ, ಒಂದ್ಸಲ ಜೋರಾಗಿ ಎಲ್ಲರಿಗೂ. ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತನ್ನು ಉಪದೇಶ ಮಾಡಿದ್ದಾರೆ. ಒಂದು ಮಾತಂತ ಬಹಳ ಮಾತು ಹೇಳ್ಯಾರ. 174 ಪದ್ಯಪ್ಪ. ಎಷ್ಟಪ್ಪ? ಕೈವಲ್ಯ ಪದ್ಧತಿ ಒಳಗ ನಿಜಗುಣರು ಶಿವಕಾರುಣ್ಯ ಸ್ಥಳ, ಜೀವ ಸಂಬೋಧನ ಸ್ಥಳ, ನೀತಿ ಕ್ರಿಯಾಚಾರ ಸ್ಥಳ, ಜ್ಞಾನ ಪ್ರತಿಪಾದನ ಸ್ಥಳ, ಕೊನೆಗೆ ಯೋಗ ಪ್ರತಿಪಾದನ ಸ್ಥಳ, ಕೊನೆಗೆ ಜ್ಞಾನ ಪ್ರತಿಪಾದನ ಸ್ಥಳ. ಹೀಗೆ 5 ಸ್ಥಳಗಳಲ್ಲಿ ಉಪದೇಶ ಮಾಡಿದಾರ. 5 ಸ್ಥಳಗಳಲ್ಲಿ ಒಟ್ಟು ಕೂಡಿ 174 ಪದ್ಯದವ. 174 ಪದ್ಯ ಎಲ್ಲ ಅವರೇ ಉಪದೇಶ ಮಾಡ್ಯಾರ. ಆದ್ರ ಇವತ್ತು ವಿಷಯ ಆಯ್ಕೆ ಮಾಡಿರ್ತಕ್ಕಂಥ ವಿಷಯ ಯಾವುದು ಅಂತ ಕೇಳಿದ್ರೆ ಜ್ಞಾನ ಪ್ರತಿಪಾದನ ಸ್ಥಳದ 6ನೇ ಪದ್ಯ, ಮೊದಲನೇ ಚರಣ ಅಂದ್ರ ಪಲ್ಲ. ಅಲ್ಲಿ ಅದ್ರಾಗ ಏನ್ ಉಪದೇಶ ಮಾಡಿದಾರ ಅಂತ ಕೇಳಿದ್ರ, ನಂಬು ಜ್ಞಾನವನ್ನೇ ಕರ್ಮ ಎಂಬ ಜಾಲದೋಳ ಸಿಲುಕಿ ಹಂಬಲಿಸದಿರು ಮುಕ್ತಿ ಎಂಬಯಸಿ ಮನುಜ ನೀನು ಅಂತ. ಬಹಳ ಕಿಮ್ಮತ್ತಿನ ಮಾತದ. ಆ ಮಾತನ್ನ ಆಧಾರವಾಗಿಟ್ಟುಕೊಂಡು ನಾವು ನೀವು ಏನ್ ಮಾಡುದು ಅಂತ ಕೇಳಿದ್ರೆ, ಜಗತ್ತಿನ ಶರಣರ, ಸಂತರ, ಮಹಾತ್ಮರನ್ನ ಸ್ಮರಣೆ ಮಾಡ್ಕೊಳ್ಳೋದು, ಸ್ಮರಣೆ ಮಾಡ್ಕೊಳ್ಳೋದು. ಶಿವನ ಶಿವರಾತ್ರಿ ಅಂದ್ರೆ ಸಾಮಾನ್ಯ ಮಾತಲ್ಲ. ನಿಮ್ಗೆ ಹೇಳೇನಿ, 9 ದಿನ ಹಚ್ಚಕ್ಕ ನವರಾತ್ರಿ, ಈ ಕಡೆ ಒಂದು ಶಿವರಾತ್ರಿ, ನಡಬಾರ್ಕ್ ಒಂದು ಅವರಾತ್ರಿ, ಇವೆಲ್ಲ ಯಾಕೆ ಮಾಡಿದ್ರು ಅಂತ ಕೇಳಿದ್ರೆ, ಅದು ಒಂದು ತಿಂಗಳು ಶ್ರಾವಣದಾಗ ಮಾಡ್ರಪ್ಪ. ಶ್ರವಣ ಮನನ ನಿಧಿ ಧ್ಯಾಸ ಮಾಡಿ ಪರೀಕ್ಷಿತ್ ರಾಜ ಮುಕ್ತ ಆದನು.
ಹೇಳಿದ್ರು. ಶ್ರವಣ ಮನನ ನಿಧಿಧ್ಯಾಸ ಮಾಡಿ ಪರೀಕ್ಷಿತ ರಾಜ ಮುಕ್ತ ಆದ ಏಳೇ ಏಳು ದಿನದಾಗ. ಈಗ ನೀವು 7 ದಿನ ಕೇಳಕತ್ತೀರಿ, ಪರೀಕ್ಷಿತ ರಾಜ ನಾ ಸಾಯ್ತೀನಿ ಅನ್ನೋದು ಗೊತ್ತಾಯ್ತು, ನಾ ಸಾಯ್ತೀನಿ ಅನ್ನೋದು ಗೊತ್ತಾಯ್ತು. ಗೊತ್ತಾದ ಮ್ಯಾಗ ಯವ್ವ ಯಪ್ಪ ಅಂತ ಕಣ್ಣೀರ್ ಹಾಕೋತ್ ಕೂಡ್ಲಿಲ್ಲ. ಅದು ಒಂದ್ ವೇಳೆ ಇಲ್ಲಿದ್ದವ್ರಿಗೆ ನಮ್ಗೆ ಹಾಗೆ ವೇದಿಕೆ ಮೇಲೆ ಇದ್ದವ್ರಿಗಾಗ್ಲಿ ಕೆಳಗಿದ್ದವ್ರಿಗಾಗ್ಲಿ ಸಾಹಿತ್ಯ ಅಂತ ಗೊತ್ತಾದ್ರ ಬೀಗರಿಗೆ ಬಿಜ್ಜರಿಗೆ ಮಂದಿ ಮಕ್ಕಳಿಗೆ ಬಾಜು ಬಾಜುದವ್ರಿಗೆ ನೆರಿ ಹೊರೆಯವ್ರಿಗೆ ಎಲ್ಲಾರಿಗೆ ಕರೆಸಿ ಬರ್ಯೋಯಪ್ಪ ಕಡಿ ದರ್ಶನ ಐತಿ, ನಂದೇನೈತಿ ಆಗ್ಯದಲ್ಲ ಹೊಂಟಿನಂತ ಅಂತಿದ್ದೇವ್ ನಾವು. ಹೌದು, ನಾವ್ ಆದ್ರೆ ಮಾಡ್ತಿದ್ದೇವೆ, ಕಣ್ಣೀರ್ ಹಾಕ್ತಿದ್ದೇವೆ, ಅಳತಿದ್ದೇವೆ, ಕೊಳ್ಳಿ ಬೀಳ್ತಿದ್ದೇವೆ, ಏನೇನೋ ಮಾಡ್ತಿದ್ದೇವೆ. ಇದು ನಮ್ಮದು ನಿಮ್ಮದು. ಆದ್ರ ಪರೀಕ್ಷಿತ ಏನ್ ಮಾಡಿದ ಅಂತ ಕೇಳಿದ್ರ, ಸಾಯ್ತನಂತ ಗೊತ್ತಾದ ಬಳಿಕ ಈ ಸಾಹಿತ್ಯಂತ ಪೂರ್ವದೊಳಗ ಇನ್ನ 7 ದಿನ ಟೈಮ್ ಅದಂದ್ರ 7 ದಿವಸ ಸಮಯ ವಾಯ ಹೋಗ್ಬಾರ್ದು, ವ್ಯರ್ಥ ಹಾಳಾಗಬಾರ್ದು. ಹೋಗುತ್ತಿದೆ ಕಾಯ ವ್ಯರ್ಥ, ಇದರ ಲಾಭ ತಿಳಿದ ಅವನೇ ಯೋಗಿ ಸಮರ್ಥ ಅಂತ. ಬಂದದಕ್ಕೆ ಹೋಗ್ಲಿಕ್ಕೆ ಬಂದದ, ಇದು ಹುಟ್ಟದಕ್ಕೆ ಸಾಯಲಿಕ್ಕೆ ಹುಟ್ಟ್ಯದ, ಮತ್ತ ಸತ್ತದಕ್ಕೆ ಮತ್ ಹುಟ್ಲಕ್ಕೆ ಸತ್ತದಂತ ಆಗಬಾರ್ದು. ಹುಟ್ಟ್ಯದ ಹುಟ್ಟ್ಯದ ಶರೀರ ಹುಟ್ಟ್ಯದ, ಒಂದಿನ ಸಾಯ್ತದ, ಸತ್ತ ಬಳಕ ಸಾಯ್ಲಕತ್ತದ ಯಾಕ ಮತ್ ಹುಟ್ಲಕ ಆಗ್ಬಾರ್ದು. ಒಮ್ಮೆ ಸತ್ತ ಹೊಳೆ ಬರಬಾರ್ದು ಒಂದ್ ಕಡೆ. ಬರೇ ಹುಟ್ಟುದು ಸಾಯುದು ಸಾಯುದು ಹುಟ್ಟುದು ಇದ್ರೊಳಗೆ ಅದು ಏನ್ ಉಪದೇಶ ಮಾಡಿದ್ರ ಅವರು? ಏನ್ ಉಪದೇಶ ಮಾಡ್ಯಾರ? ನಮ್ಮ ಜ್ಞಾನವನ್ನ. ಯಾವ ಜ್ಞಾನ ರೀ? ಯಾವ ಜ್ಞಾನ ರೀ? ಯಾವ ಜ್ಞಾನ? ಚಂದಾಗಿ ಉಳ್ಳಾಕ ಬರ್ತೈತೆ, ಅದನ್ನು ಜ್ಞಾನಿ, ಅದನ್ನು ಜ್ಞಾನಿ. ಚಂದಾಗಿ ಮಲ್ಕೊಳಕ್ ಬರ್ತೈತೆ, ಮಲಗಲಿಕ್ಕೆ ಬರ್ತೈತೆ, ಅದನ್ನು ಜ್ಞಾನಿ. ಇನ್ನೊಬ್ರು ಕೂಡ ಮಾತಾಡಕ್ ಚಂದಾಗಿ ಮಾತಾಡಕ್ ಬರ್ತೈತ, ಅದನ್ನು ಜ್ಞಾನಿ. ಪ್ರಪಂಚ ಚಂದ ಮಾಡಕ್ ಬಂದದ, ಅದು ಜ್ಞಾನ. ಬೇರೆ ಬೇರೆ ಅಂಗಡಿ ಅಂಗಡಿ ಅದಲ್ಲ, ಅಂಗಡಿ ವ್ಯಾಪಾರ ಮಾಡಕ್ ಬರ್ತದಲ್ಲ ಅವನಿಗೆ, ಅದು ಜ್ಞಾನ. ಮಾರುಕಟ್ಟೆಗೆ ಹೋದ್ಮ್ಯಾಗ ಚಂದಾಗಿ ಮಾತಾಡಕ್ ಬರ್ತಪ್ಪ ಅವ್ರ ಜೊತೆ ಅಂದ್ರೆ ವ್ಯವಹಾರ ಆಗ್ತೈತಿ, ಅದು ಜ್ಞಾನ. ಹೆಂಗ ಹೆಂಗ ಪ್ರಪಂಚದೊಳಗ ಲೌಕಿಕದೊಳಗ ಅನೇಕ ವ್ಯವಹಾರಗಳದಾವು, ಇವುಗಳನ್ನೆಲ್ಲ ಸರಿಯಾಗಿ ಮಾಡ್ತಾನಂದ್ರ ಅವನಿಗೆ ಜ್ಞಾನ ಐತೆ ಮಾಡ್ತಾನ. ಆದ್ರ ಮಹಾತ್ಮರು ಹೇಳ್ತಾರ, ಇದು ಜ್ಞಾನ ಅಲ್ಲಪ್ಪ, ಇದು ಸಾಮಾನ್ಯ ಜ್ಞಾನ. ಅದಕ್ಕೇಂತಾರೆ? ಅದಕ್ಕೇಂತಾರೆ? ಸಾಮಾನ್ಯ ಜ್ಞಾನ, GK, general knowledge.
ಆದ್ರ ಇಲ್ಲಿ ಇದು ಉಪದೇಶ ಮಾಡಿರ್ತಕ್ಕಂಥದ್ದು ಸಾಮಾನ್ಯ ಜ್ಞಾನ ಅಲ್ಲಪ್ಪ, ಇದು ವಿಶೇಷ ಜ್ಞಾನ. ವಿಶೇಷ ಜ್ಞಾನ ಏನು ಅಂತ ಕೇಳಿದ್ರ, ಇಟ್ಟ ತನಕ ಹೇಳ್ದಲ್ಲ, ಹೊಲ ಮಾಡಕ್ ಬಂದದ ಅವನು ಜ್ಞಾನಿನೇ, ಚಂದಾಗಿ ಹೊಲದಾಗ ಬೆಳೆ ತೆಗಿಲಕ್ ಬಂದದ ಅವನು ಜ್ಞಾನಿನೇ, ಚಂದಾಗಿ ಒಕ್ಕಲ್ತನ ಮಾಡಕ್ ಬಂದದ ಅವನು ಜ್ಞಾನಿನೇ, ಮನೆಯೊಳಗ ಚಂದಾಗಿ ರೊಟ್ಟಿ ಒಣಗಿ ಮಾಡಕ್ ಬಂದದ ಅವಳು ಜ್ಞಾನಿನೇ, ಜ್ಞಾನಿನೇ. ಅತ್ತಿ ಕೂಡ ಚಂದಾಗಿ ಅದಾಳ, ಅಕ್ಕಿನೂ ಜ್ಞಾನಿನೇ. ಅತ್ತಿ ಸೊಸಿ ಕೂಡ ಚಂದ ಅದಾಳ, ಅಕ್ಕಿನೂ ಜ್ಞಾನಿನೇ. ಆದ್ರ ವಿಶೇಷ ಜ್ಞಾನ ಅಲ್ಲದ, ಅದು ಸಾಮಾನ್ಯ ಜ್ಞಾನ. ಸಾಮಾನ್ಯ ಜ್ಞಾನ. ಬಹಳ ಮಂದಿ ಅತ್ತಿಗೆ ಅತ್ತಿ ಅನ್ನೋಲ್ರು, ಮಾವ ಮಾವ ಅನ್ನೋಲ್ರು, ಅಪ್ಪಗ ಅಪ್ಪ ಅನ್ನೋಲ್ರು, ಮಗನಿಗೆ ಅವಾಗ ಅವ್ವ ಅನ್ನೋಲ್ರು, ಅವಾಗ ಅವ್ವ ಅನ್ನೋಲ್ರು, ಅಣ್ಣಗ ಅಣ್ಣ ಅನ್ನೋಲ್ರು, ತಮ್ಮಗ್ ತಮ್ಮ ಅನ್ನೋಲ್ರು, ಅಕ್ಕ ಅಕ್ಕ ಅನ್ನೋಲ್ದು, ತಂಗಿ ತಂಗಿ ಅನ್ನೋಲ್ದು. ಹಡದ ಅಪ್ಪಗ, ಹಡದ ಅಪ್ಪಗ ಅಪ್ಪ ಅನ್ಬೇಕಾದ್ರ ಒಪ್ಪತ್ತಿನ ಕೂಲಿ ಬೇಡ ಅಂತ ಮಕ್ಕಳು ಹುಟ್ಟ್ಯಾವ ಕಲಿಯುಗದೊಳಗ. ಈ ಮಕ್ಕಳಿಗೆ ಯಾರು ಉಪದೇಶ ಮಾಡೋದು? ಮಹಾತ್ಮರು ಕೇಳ, ನಾ ಕೇಳಿಲ್ಲ. ಇದಕ್ಕೆ ಕಾರಣ ಯಾರು ಅಂತ ಕೇಳಿದ್ರೆ ನಾವೇ. ನಮ್ಮ ಮಕ್ಕಳು ಹಾದಿ ಬಿಡ್ಲಕತ್ತಾರ, ಅಥವಾ ನಮ್ಮ ಮಕ್ಕಳು ಇವತ್ತು ಸಂಸ್ಕಾರವಂತರಿಲ್ಲ, ಅಥವಾ ನಮ್ಮ ಮಕ್ಕಳು ಹಿಂಗೆಲ್ಲ ಮಾಡಕತ್ತಾರ ಅಂದ್ರೆ ಇದಕ್ಕೆ ಯಾರ ಕಾರಣ ಅಂತ ಕೇಳಿದ್ರೆ ಹಡದ ತಾಯಿ ತಂದೆನೇ ಕಾರಣ, ಮತ್ತೊಬ್ರಲ್ಲ, ಮತ್ತೊಬ್ರಲ್ಲ. ಇನ್ನೊಬ್ಬರ ಮೇಲೆ ಅಪವಾದ ಕೊಡ್ತೇವೆ. ಏನಾರ ಆಯ್ತು ಅಂದ್ರೆ, ಎಡವಟ್ಟು ಆಯ್ತು ಅಂದ್ರೆ ಇನ್ನೊಬ್ಬರ ಮೇಲೆ ಅಪವಾದ ಕೊಟ್ಟು ಕಡಕಾಗ್ಲಿಕ್ಕೆ ಪ್ರಯತ್ನ ಮಾಡ್ತೇವಲ್ಲ, ಅದು ತಪ್ಪು, ಅದು ತಪ್ಪು. ನಮಗ್ ಸರಿಯಾಗಿ ಜ್ಞಾನ ಆಗಿಲ್ಲ, ನಾವು ಜ್ಞಾನ ನಮ್ಮ ಮಕ್ಕಳಿಗೆ ಕೊಟ್ಟಿಲ್ಲ, ಸಂಸ್ಕಾರ ಕೊಟ್ಟಿಲ್ಲ, ಅದಕ್ಕಾಗಿ ಅವರು ಎತ್ತತ್ತರ ಮಾಡಕತ್ತಾರ. ವಿಶೇಷ ಜ್ಞಾನ ಅಂದ್ರೆ ಹೆಂಗ್ರಿ ಕೇಳ್ಬೋದು. ವಿಶೇಷ ಜ್ಞಾನ ಅಂದ್ರೆ ಯಾವಾದ್ರಿ, ಯಾವಾದಕ್ಕೆ ವಿಶೇಷ ಜ್ಞಾನ ಅಂತಾರಿ ಅಂತ ಕೇಳ್ಬೋದು. ವಿಶೇಷ ಜ್ಞಾನ ಅಂತಂದ್ರ ನಾನು ಮನುಷ್ಯನಾಗಿ ಹುಟ್ಟಿ ಬರೋಕ್ಕಿಂತ ಪೂರ್ವದೊಳಗ ಎಲ್ಲಿದ್ದೆ, ಏನ್ ಮಾಡಿದೆ, ಅಲ್ಲ ಪರಮಾತ್ಮ ನನಗೆ ಪವಿತ್ರವಾಗಿರ್ತಕ್ಕಂಥ ಮನುಷ್ಯ ಜನ್ಮರೇ ಎದಕ್ಕೆ ಕೊಟ್ಟ, ಮತ್ತು ಮನುಷ್ಯ ಜನ್ಮ ಕೊಟ್ಟ ಒಳಗ ಪರಮಾತ್ಮ ಮನುಷ್ಯ ಜನ್ಮ ಕೊಟ್ಟ ನನ್ಬಳಕ ಕೊಟ್ಟು ನನಗೆ ಕಳ್ಸು ಮುಂದೆ ಏನೇನು ಹೇಳಿದ, ನಾ ಭಗವಂತನಿಗೆ ಏನೇನು ಮಾತು ಕೊಟ್ಟು ಈ ಮರ್ತ್ಯ ಲೋಕಕ್ಕೆ ಬಂದೆ, ಮತ್ತು ಬಂದ ಬಳಕ ಏನ್ ಮಾಡ್ಬೇಕಾಗಿತ್ತು, ನಾ ಏನ್ ಮಾಡ್ಲಕತ್ತೀನಿ, ಇದ್ರ ಬಗ್ಗೆ ವಿಚಾರ ಮಾಡಿ, ಇದ್ರ ಬಗ್ಗೆ ವಿಚಾರ ಮಾಡಿ ಒಂದು ಕ್ಷಣ, ಒಂದು ಕ್ಷಣ ಅಂತಾರ, ಒಂದು ಕ್ಷಣ 24 ತಾಸು ಅಲ್ಲ, ಒಂದ್ ದಿನದಾಗ ಎಟ್ಟದವ್ರಿ, ಒಂದ್ ದಿನದಾಗ ಎಟ್ಟದವ್ರಿ, 24 ಗಂಟೆ ಅದಾವು. 24 ಗಂಟೆ ಬರೇ ಇದನ್ನೇ ಮಾಡೋದು ಬ್ಯಾಡ್ರಿ, ಬರೇ ಒಂದು ಕ್ಷಣ ಅಂತಃಕರಣ ಪೂರ್ವಕವಾಗಿ ಏನ್ ಮಾಡೋದು ಅಂತ ಕೇಳಿದ್ರೆ ಹರಪೂಜೆ ಗುರು ಸೇವೆದೊಳಗೆ ತನ್ಮಯ ಆದ್ರೆ ಸಾಕು, ನಿನಗ ಏನಾಗ್ತೈತಿ ಅಂತ ಕೇಳಿದ್ರೆ ಜ್ಞಾನ ಆಗ್ತೈತಿ. ಆ ಜ್ಞಾನ ಏನ್ ಮಾಡ್ತೈತಿ ಅಂದ್ರೆ ನೇರವಾಗಿ ಎಲ್ಲಿ ಕರ್ಕೊಂಡು ಹೋಗ್ತೈತಿ ಅಂತ ಕೇಳಿದ್ರೆ ಅದೇನ್ರಿ, ಅದು ಕೈವಲ್ಯ ಅಂತ ಪದ್ಧತಿ ಅಂತ ಇಟ್ಟಾರ.
ಮುಕ್ತಿ ಮಾರ್ಗ ಅಂತ ನೇರವಾಗಿ ಕೈವಲ್ಯದ ಬಾಗಿಲಕ್ಕೆ ಒಯ್ದು ನಿಂದಿರ್ತೈತೆ ಅದು. ಯಾವಾಗ? ಜ್ಞಾನ. ಯಾವಾಗ? ಜ್ಞಾನ. ಮತ್ ಅಜ್ಞಾನ ಏನ್ ಮಾಡ್ತದೆ? ಅಜ್ಞಾನ ಏನ್ ಮಾಡ್ತದೆ? ಹೋಗೋರು ಬರೋರು ಕೂಡ ಬರೀ ಜಗಳ ತೆಗಿತದ. ಮತ್ತೆ ಸುಮ್ ಸುಮ್ಮನೆ ಸುಮ್ ಸುಮ್ಮನೆ ಮನ್ಯಾಗ ಹಿರಿಯರ ಕಿರಿಯರ ಅನ್ನಂಗಿಲ್ಲ, ದೊಡ್ಡವ್ರು ಕೂಡ ಸಣ್ಣವ್ರು ಕೂಡ ಸುಮ್ ಸುಮ್ಮನೆ ಜಗಳ ತೆಗಿತೈತಿ. ಗುರುಗಳ ಕಿಮ್ಮತ್ತಿರಂಗಿಲ್ಲ, ದೊಡ್ಡವ್ರ ಕಿಮ್ಮತ್ತಿರಂಗಿಲ್ಲ. ಆಮೇಲೆ ಊರಾಗ ಯಾರಿಗೆ ಮರ್ಯಾದೆ ಕೊಡಬೇಕು, ಯಾರಿಗೆ ಚಂದ ಮಾತಾಡಬೇಕು, ಯಾರು ಹೆಂಗ ಮಾತಾಡಬೇಕು, ಇದನ್ನು ಕಿಮ್ಮತ್ತಿಲ್ಲ. ಬರೀ ಹೋಗೋರು ಕೂಡ ಬರೋರು ಕೂಡ ಬರೀ ಜಗಳ ತೆಗಿತಿರ್ತದ. ಇದು ಅಜ್ಞಾನ. ಇದು ಅಜ್ಞಾನ. ಕೆಲವ್ರು ನೋಡ್ರಿ, ಕೆಲಸ ಇಲ್ಲ ಅವ್ರಿಗೆ, ಮಾಡ್ಲಕ್ ಕೆಲಸ ಇಲ್ಲ, ಬರೇ ಮನೆ ಊಟ ಮಾಡ್ತಾರೆ, ಮನೇಲಿ ಊಟ ಮಾಡ್ತಾರ, ಮಂದಿಗೆ ಮಾತಾಡ್ತಿರ್ತಾರೆ. ಅವ ಹಂಗ ಮಾಡ್ದ, ಈಕಿ ಹಿಂಗ ಮಾಡ್ದಳು, ಅಕ್ಕಿ ಹಂಗ ಮಾಡಿದ್ಲು, ಇವ ಹಿಂಗ ಮಾಡ್ದ, ಬರೀ ಹಿಂಗ ಮಾತಾಡೋದು. ಹೋಗ್ತ ಹೋಗ್ತ ಯಾರು ಬೇಕಾದ್ರೂ ಕೂಡ ಯಾವುದೇ ವ್ಯವಹಾರ ಇರ್ಲಿ, ಸಣ್ಣದು ಇರ್ಲಿ ದೊಡ್ಡದು ಇರ್ಲಿ, ಎಲ್ಲಾ ವ್ಯವಹಾರಗಳು ಏನೇ ಬಂದ್ರು ಕೂಡ, ಒಂದು ಸಣ್ಣ ಮಾತು ಬಂದ್ರು ಕೂಡ ಅದ್ರ ಬಗ್ಗೆ ಒಂದಿಷ್ಟು ದೊಡ್ಡ ಜಗಳ ಮಾಡ್ಬಿಡೋದು ಸುಮ್ಮನೆ. ನಿಮ್ಗೆಲ್ಲ ತಿಳಿಯಂಗ ಹೇಳಿ, ನಿಮ್ಗೆಲ್ಲ ತಿಳಿಯಂಗ ಹೇಳ್ರಿ, ನಿಮ್ಗೆಲ್ಲ ತಿಳಿಯಂಗ ಹೇಳ್ರಿ. ನೀರ್ ಕೊಡ ತಗೊಂಡು ನಳಕಲ್ ಹೋಗಿರಿ ನೀವು? ಹೋಗಿ ಅವ್ರ ಕೈ ಮಾಡ್ರಿ. ಹೋಗಿರಿ ಇಲ್ಲ? ಯಾಕಂದ್ರೆ ನಮ್ಮ ಅಪ್ಪ ಅವರು ಅವರೆಲ್ಲ ಒಂದೊಂದು ವಸ್ತು ಗಾಡಿ ಮಾಡ್ಯಾರ, ಐದಾರು ಐದಾರು ಕೊಡ ತಗೊಂಡು ನೀರು ನಳಕ್ ಅವರೇ ಹೋಗ್ತಾರ, ತುಂಬ್ಕೊಂಡು ತಂದು ಇಡ್ತಾರ. ನಾ ಮುಂಜಾನೆ ನೋಡಿನಿ, ಆ ನಳಕ್ಕೂ ಬೀಜಿ, ಆ ನಳಕ್ಕೂ ಬೀಜಿನೇ, ಎಲ್ಲ ಬರೀ ಅಪ್ಪನ ಕಂಪನಿ ಇರ್ತೈತಿ. ನೀವು ಬೆನಕಟ್ಟಿ ಅವ್ರು, ನೀವು ಅವಾಗಳು ಬಹಳ ಪುಣ್ಯ ಮಾಡ್ದಂಗ ಕಾಣ್ತೀರಿ. ಒಬ್ರು ತಲೆ ಮೇಲೆ ಕೊಡ ಹೊತ್ಕೊಂಡು ಹೋಗುದು ನೋಡೇ ಇಲ್ಲ, ಬಗಲಾಗ ಕೊಡ ತಗೊಂಡು ಹೋಗುದು ನೋಡೇ ಇಲ್ಲ. ನಿಮ್ಮಂತ ಪುಣ್ಯವಂತರು ಯಾರಿಲ್ಲ. ಯವ್ವ ಆಡೋಗಳ ಬೇಡಿ ಬಂದಿರ್ ನೀವು. ಮಲ್ಲಮ್ಮ ಆಶೀರ್ವಾದ ಮಾಡ್ಯಾಳ, ಇವ್ರು. ಮಲ್ಲಮ್ಮ ಆಶೀರ್ವಾದ ಮಾಡ್ಯಾಳ, ಹಿಂಗೆ ಮಾಡಿ. ಇಲ್ಲಿ ಕೇಳಲಿ, ತಾಳಿ ಹೊಡೆದ್ರೆ ಖರೆ, ಮಲ್ಲಮ್ಮ ಹಿಂಗ್ ಮಾಡಿಲ್ಲಕಿ, ಮಲ್ಲಮ್ಮ ಹಿಂಗ್ ಮಾಡಿಲ್ಲ. ನಸ್ಕಿನ 4ಕ್ಕೆ ಎದ್ದು ಬೀಸ್ತಿದ್ರು. ಆಮೇಲೆ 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 ಅತ್ತಿ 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 ಕೈಕಾಲು ಅತ್ತಿ ಸೇವಾ ಮಾಡ್ತಿದ್ರು. ಕಾಡುವಂತ ನೆಗಡ ಮಕ್ಕಳಿದ್ರು, ಆ ತೊಂದರೆ ಕೊಡುವಂತವ್ರು, ಕುತ್ರ ನಿಂತ್ರ ಕಷ್ಟ ಕೊಡುವಂತವ್ರು ನಾದಂದಾರಿದ್ರು. ಎಲ್ಲಾರು ಸಹಿಸಿಕೊಂಡು ಅಡಿವಾರದ ಸಿದ್ದಾಪುರದ.